ನೋಡ್ತೀರಿ?
ನೋಡ್ತೀವಿ.
ಯಾರು ಇಷ್ಟ ಆಗ್ತಾರೆ?
ಪ್ರತಾಪ್ ಇಷ್ಟ ಆಗ್ತಾನೆ, ಸಂಗೀತ ಇಷ್ಟ ಆಗ್ತಾರೆ.
ಪ್ರತಾಪ, ಸಂಗೀತ.
ಹಾ,
ಇವರಿಬ್ಬರು ಸಿಂಪತಿಯಿಂದ ಇಲ್ಲಿವರೆಗೂ ಬಂದ್ರಂತ ಒಂದು ಆರೋಪ ಇದೆ, ಏನಂತೀರ ಅದಕ್ಕೆ?
ಸಿಂಪತಿ ಏನಿಲ್ಲ, ಬಟ್ ಅವ್ನು ಇರೋದೇ ಹಂಗೆ ಅಂತ ಅನ್ಸುತ್ತೆ.
ಹ್ಮ್ ಹ್ಮ್
ಸಂಗೀತ ಸ್ಟ್ರಾಂಗ್ ಆಗಿದ್ದಾಳೆ, ಸಂಗೀತನೂ ಗೆಲ್ಬೋದು. ಸಂಗೀತ ಪ್ರತಾಪ್ ಇಬ್ರಲ್ಲಿ ಒಬ್ರು ಗೆಲ್ಬೋದು.
ಇಬ್ಬರಲ್ಲಿ ಒಬ್ರು ಅಂತಾರೆ. ವಿನಯ್ ಅವರು ಸ್ಟಾರ್ಟಿಂಗ್ ಇಂದ ಇಲ್ಲಿವರೆಗೂ.
ವಿನಯ್ ಚೆನ್ನಾಗಿ ಆಡಿದ್ದಾರೆ, ಅದು ತುಂಬಾ ಹರ್ಷ ಆಯ್ತು ಅವ್ರದ್ದು.
ಹಾ
ಸ್ವಲ್ಪ ಶ್ರಾ ತುಂಬಾ ಮಾತುಗಳು ಸ್ವಲ್ಪ ತುಂಬಾ ಒಂಥರ ಇದಾಯ್ತು.
ಹ್ಮ್
ಹಾಗಾಗಿ ಇವ್ರು ಸ್ವಲ್ಪ ಇವನಿಗೆ ತಾಳ್ಮೆನೂ ಇದೆ ಪ್ರತಾಪ್ಗೆ. ಹಾಗಾಗಿ ಅವತ್ತಿನಿಂದ ತಾಳ್ಮೆಯಿಂದ ಬಂದಿದ್ದಾನೆ. ಸುಳ್ಳು ಇರ್ಬೋದು, ಒಂದ್ ಸ್ವಲ್ಪ ಸುಳ್ಳು ಹೇಳಿರ್ಬೋದು, ಇಲ್ಲ ಅಂತಲ್ಲ, ಬಟ್ ತಾಳ್ಮೆ ಇದೆ ಇದರಲ್ಲಿ, ಆಟ ಆಡೋದ್ರಲ್ಲಿ.
ಎಸ್.
ಹಾಗಾಗಿ ಪ್ರತಾಪ್ ವಿನ್ ಆದ್ರೂ ಪರವಾಗಿಲ್ಲ, ಸಂಗೀತ ವಿನ್ ಆದ್ರೂ ಪರವಾಗಿಲ್ಲ.
ಈಗ ಡ್ರೋನ್ ಪ್ರತಾಪ್ ಅವ್ರು ವಿನ್ ಆದ್ರೆ ಒಬ್ಬ ಮೋಸಗಾರನ ಗೆಲ್ಸಿದ್ರು ಅನ್ನೋ ಒಂದು ಅದು ಅಲ್ಲ.
ಹಾ, ಏನ್ ಮೋಸ ಏನು, ಬೇಕಾದಷ್ಟು ಜನ ಸುಳ್ಳು ಹೇಳ್ತಾರೆ. ಅವನೇನು ಏನು ಬೇರೆ ಏನು ಮಾಡಿಲ್ವಲ್ಲ ಅಲ್ವಾ?
ಹಾ
ಬರೀ ಸುಳ್ಳು ಹೇಳಿದಾನೆ ಅಷ್ಟೇ. ಅದ್ರಿಂದಲ್ಲ ಏನು ಯಾರಿಗೂ ಲಾಸ್ ಏನಾಗಿಲ್ವಲ್ಲ ಸುಳ್ಳು ಹೇಳಿರೋದ್ರಿಂದ.
ಹಾ ಹಾ
ಏನೋ ಎಲ್ಲರೂ ಹೇಳ್ತಾರೆ, ಅವನು ಹೇಳಿದಾನೆ ಮುಂದುವರಿಯಕ್ಕೆ ಅಂತ, ಏನ್ ತೊಂದ್ರೆ ಇಲ್ಲ. ಆದ್ರೆ ಅವನು ಒಪ್ಕೊಂಡಿದ್ದಾನಲ್ಲ ನಾನು ಸುಳ್ಳು ಹೇಳಿದ್ದೀನಿ ಅಂತ, ಅದರಿಂದ ಯಾರಿಗೂ ಏನ್ ತೊಂದರೆ ಆಗಿಲ್ಲ. ಹಾಗಾಗಿ ಅವ್ನ್ ಗೆದ್ರು ಏನ್ ತೊಂದ್ರೆ
ಇಡೀ ಬಿಗ್ ಬಾಸ್ ಅಂತ ಬಂದ್ರೆ ಬೇರೆಯವರೆಲ್ಲ ಕೈಕಾಲು ಮುರ್ಕೊಂಡು ಆಟ ಆಡಿದ್ರು, ಈ ಪುಣ್ಯಾತ್ಮ ಎಲ್ಲಿ ಆಡಿದ್ರಿ?
ಅಲ್ಲ. ಆಡ್ದಲ್ಲೇ ಇದ್ರು ಅವನಿಗೆ ತಾಳ್ಮೆ ಇದೆ ಅಲ್ವಾ? ಎಲ್ಲಾರ್ ಕೈಲೂ ಬೈಸ್ಕೊಂಡು, ಎಲ್ಲಾರು ಹೇಳಿದ್ದು ಕೇಳ್ಕೊಂಡು, ಎಲ್ಲಾರ್ನು ಅಣ್ಣ ಅಕ್ಕ ಅನ್ಕೊಂಡು ಬಂದಿದ್ದಾನೆ.
ಹಾ
ಮೊದ್ಲಿಂದಲೂ ಇವತ್ನರ್ಗುವೆ ಅವ್ನು ಎಲ್ಲಾರ್ಗೂ ಗೌರವ ಕೊಟ್ಟಿದ್ದಾನೆ. ಹೆಣ್ಮಕ್ಳಿಗೆ ಆಗ್ಲಿ ಗಂಡ್ ಮಕ್ಳಿಗೆ ಆಗ್ಲಿ ಎಲ್ಲಾರ್ಗೂ ಗೌರವ ಕೊಟ್ಟಿದ್ದಾನೆ.
ಹಾ
ಹಾಗಾಗಿ ನನ್ಗೇನೋ ಪ್ರತಾಪ ಗೆಲ್ಬೇಕು ಅನ್ಸುತ್ತೆ. ತಾಳ್ಮೆಗೂ ಒಂದ್ ವ್ಯಾಲ್ಯೂ ಇರ್ಬೇಕಲ್ವಾ? ಹಾಗಾಗಿ ಅವನು ಗೆಲ್ಬೇಕು.
ಕಾರ್ತಿಕ್ ಅವ್ರ ಬಗ್ಗೆ ಏನಂತೀರ?
ಕಾರ್ತಿಕ್ ಮೊದ್ಲೆಲ್ಲ ಚೆನ್ನಾಗ್ ಆಡ್ತಿದ್ರು, ಈಗ ಯಾಕೋ ಸ್ವಲ್ಪ ಡೌನ್ ಆದ್ರು. ಫಸ್ಟು ನನ್ಗೆ ಕಾರ್ತಿಕ್ ಇಷ್ಟ ಆಗ್ತಾ ಇದ್ರು, ಆಮೇಲೆ ಸ್ವಲ್ಪ ಯಾಕೋ ಡೌನ್ ಆಯ್ತು ಮಧ್ಯದಲ್ಲಿ.
ಎಸ್. ಹಾ ಹಾ
ಹಂಗಾಗಿ ಕಾರ್ತಿಕ್ ಇವಾಗ ಸ್ವಲ್ಪ ಕಡಿಮೆ ಆಯ್ತು ಅನ್ಸುತ್ತೆ
ಟಾಪ್ ತ್ರೀ ಯಾರ್ಯಾರು ಬರ್ಬೋದು ಅಂತೀರ?
ನನ್ಗ.
ಹ್ಞೂ, ಟಾಪ್ ತ್ರೀ ಯಾರು ಬರ್ಬೋದು?
ಟಾಪ್ ತ್ರೀಗ್ ಬಂದ್ರೆ ವಿನಯ್ ಬರ್ಬೋದು, ಸಂಗೀತ ಬರ್ಬೋದು, ಪ್ರತಾಪ್ ಬರ್ಬೋದು.
ಪ್ರತಾಪ್ ಅವ್ರು. ಈ ವಾರ ಎಲಿಮಿನೇಟ್ ಆಗ್ಬೇಕು ಒಬ್ರು, ಯಾರು ಆಗ್ತಾರಂತ?
ತುಕಾಲಿ ಆದ್ರೆ ಚೆನ್ನಾಗಿರುತ್ತೆ ಅನ್ಸ.
ವರ್ತೂರವರು, ತುಕಾಲಿ ಅವರು ಗುಡ್ ಫ್ರೆಂಡ್,
ಹಾ, ಆಗ್ಲಿ, ಆದ್ರೆ ತುಕಾಲಿ ಹೋದ್ರೆ ಪರವಾಗಿಲ್ಲ ಅಂತ.
ತುಕಾಲಿ ಅವರು ಹೋದ್ರು ಬರೋದು. Sudeep sir Bigg Boss show ಹೇಗೆ ನಡೆಸ್ತಾರೆ?
ಚೆನ್ನಾಗಿದೆ ಅವ್ರದ್ದು,
ಹಾಂ ಹಾಂ ಪ್ರತಿ ವಾರದ ಪಂಚಾಯತ್ ಇಷ್ಟ.
ಪ್ರತಿ ವಾರನೂ ಚೆನ್ನಾಗಿರುತ್ತೆ.
ನಿಮ್ಮ ಓಟು?
ಪ್ರತಾಪ್ಗೆ.
Thank you. ನಿಮ್ಮ ಹೆಸರು?
ಗೀತಾ.
Super, thank you.
ನೋಡ್ತೀವಿ ಸರ್.
ಯಾರು ಗೆಲ್ತಾರ?
ಸಂಗೀತ ನೋಡ್ತೀವಿ. ಸಂಗೀತ
ಸಂಗೀತ ಅವರು ಗೆಲ್ತಾರನ್ನ ಯಾವ ಆಧಾರದ ಮೇಲೆ ಹೇಳ್ತೀರಿ?
ನಮ್ ಕಾನ್ಫಿಡೆಂಟ್ ಇದೆ ಅವ್ರು ಗೆದ್ದಿತಾರೆ ಅಂತ.
ಹಾಂ ವಿನಯ್ ಮತ್ತೆ ಡ್ರೋನ್ ಪ್ರತಾಪ್ ಅವರು ಟಾಪಲ್ಲಿ ಇದ್ದಾರೆ ಅನ್ನೋ ಮಾತಿದೆ.
ಇಲ್ಲ, ಪ್ರತಾಪ್ ಸೆಕೆಂಡ್ ಬರ್ಬೋದು, ಆದ್ರೆ ವಿನ್ ಆಗೋದು ಮಾತ್ರ ಸಂಗೀತ.
ಸಂಗೀತ ಅವರು, ವರ್ತೂರ್ ಸಂತೋಷ್ ಅವರು ಸಹ ಅವ್ರಿಗೆ ವೋಟ್ಸ್ ಬರ್ತಾ ಇದಾವೆ.
ಬರ್ತಾ ಇದೆ, ಆದ್ರೆ ಇವರು ಟಾಪ್ ಅಲ್ಲಿ ಇದ್ದಾರೆ.
ಹಾಂ ಹಾಂ ಸುದೀಪ್ ಸರ್ ಬಿಗ್ ಬಾಸ್ ಹೇಗೆ ನಡೆಸ್ತಾರೆ?
ತುಂಬಾ ಚೆನ್ನಾಗಿ ನಡೀತಾರೆ.
ಈ ವಾರ ಎಲಿಮಿನೇಟ್ ಆಗ್ತಾರೆ, ಯಾರು ಹೋಗ್ಬೇಕಂತೀರಿ ಇನ್ನೊಬ್ರು?
ಇನ್ನೊಬ್ರು ಆದ್ರೆ ಕಾರ್ತಿಕ್.
ಕಾರ್ತಿಕ್ ಅವರು. ಅವರು ಚೆನ್ನಾಗಿದಾರಲ್ರಿ, ವಿನಯ್ ತರನೇ ಕಾಂಪಿಟೇಟಿವ್ ಆಗಿದ್ದಾರೆ.
ಆದ್ರೂ ಕಾರ್ತಿಕ್ ನಮ್ಗೆ ಇದು ಎಲ್ಲ, ಆದ್ರೆ ಅವರು ಹೋಗ್ಬೇಕು.
ಹಾಂ ಸಂಗೀತ ಅವರು ಡ್ರೋನ್ ಪ್ರತಾಪ್ ಅವ್ರ ಜೊತೆ ಸೇರ್ಕೊಂಡೇ ಓಟ್ ಗಿಟ್ಸ್ಕೊಂತಾರ ಅಂತ.
ಅವರಿಬ್ರು ಅವಾಗ ತುಂಬಾ ಇದು ಮಾಡಿದ್ರು, ಅದಕ್ಕೆ ಅವರಿಬ್ರು ನಮ್ಗೆ ಲೈಕ್ ಆದ್ರು, ಅವರಿಗೆ ನಮ್ಮ ಓಟು.
ಹಾಂ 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 ಓಕೆ, thank you ಅಮ್ಮ.
ನೋಡ್ತೀನಿ.
ಯಾರು ಗೆಲ್ತಾರೆ ಮೇಡಮ್?
ನಂಗೆ ಸಂಗೀತ ಗೆಲ್ತಾಳೆ.
ಯಾವ ಆಧಾರದ ಮೇಲೆ ಹೇಳ್ತೀರಿ ಗೆಲ್ತಾರಂತ ಹೇಳಿ?
ಚೆನ್ನಾಗಿ ಆಡ್ಕೊಂಡು ಬರ್ತಿದ್ದಾರೆ, ಎಲ್ಲ ಕಡೆ ಸ್ಟ್ಯಾಂಡ್ ತಗೊಂಡಿದ್ದಾರೆ, ತುಂಬಾ ಬೋಲ್ಡಾಗಿ ಮಾತಾಡ್ತಾರೆ.
ವಿನಯ್ ಅವರು ಸಹ ವಿನಯ್ ಅವರು ಸಹ ಇಬ್ರು ಪೈಪೋಟಿ ಇಲ್ಲ.
ನಾನು ಹುಡುಗಿಯಾಗಿ ನಾನು ಹುಡುಗಿಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ.
ಡ್ರೋನ್ ಪ್ರತಾಪ್ ಅವ್ರಿಗೆ ಓ- ಜಾಸ್ತಿ ವೋಟ್ಸ್ ಬರ್ತಾ ಇದಾವೆ ಅನ್ನೋ ಮಾತಿದೆ.
ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ, ಎಲ್ಲರಿಗೂ ಬರ್ತಾ ಇದೆ. ಸೊ ಯಾರು ಡಿಸರ್ವ್ ಇದ್ದಾರೆ ಅವ್ರು ಗೆಲ್ತಾರೆ. ಸೊ ನನ್ನ ಇಷ್ಟ ನಾನು ಹೇಳಿದೆ. ಸಂಗೀತ ನನ್ಗ ವಿನಯ್, ಸಂಗೀತ, ಪ್ರತಾಪ್.
ಟಾಪ್ ತ್ರೀ ಯಾರ್ಯಾರು ಬರ್ಬೋದು ಅಂತಾರೆ? ರನ್ನರ್
ವಿನಯ್,
ವಿನಯ್ ಅವ್ರು ಆಗ್ತಾರೆ. ಈ ವಾರ ಎಲಿಮಿನೇಟ್ ಆಗ್ತಾರೆ, ಯಾರು ಎಲಿಮಿನೇಟ್ ಆಗ್ಬೋದು ಅಂತೀರಾ?
ಗಾಲಿ ಸಂತೋಷ್.
ತುಕಾಲಿ ಸಂತ ಅವ್ರ ಫ್ರೆಂಡ್ಶಿಪ್ನೇ ಕಟ್ ಮಾಡ್ತಾ ಇದೀರಿ, ಅವರ ಫ್ರೆಂಡ್ಶಿಪ್ನೇ ಕಟ್ ಮಾಡ್ತಾ ಇದೀರಿ. ಬಿಗ್ ಬಾಸ್ ಸಹ ಅವ್ರ ಫ್ರೆಂಡ್ಶಿಪ್ನ ಎಲಿಮಿನೇಟ್ ಮಾಡ್ಲಿಲ್ಲ. ಬಸ್ ಆಯ್ತಾ?
ಹಾ,
ಬಿಗ್ ಬಾಸ್ ಅಲ್ಲಿ ಅವ್ರ ಫ್ರೆಂಡ್ಶಿಪ್ ದೂರ ಮಾಡ್ಲಿಲ್ಲ, ನೀವು ಮಾಡ್ತು.
ಇನ್ನೊಂದ್ ವಾ ಇನ್ನೊಂದ್ ಎರಡು ದಿನ ಇದೆ, ಯಾವ ಫ್ರೆಂಡ್ಶಿಪ್ ಹೇಳಿ? ನೆಕ್ಸ್ಟ್ ಬಂದ್ಮೇಲೆ ಫ್ರೆಂಡ್ ಆಗ್ತಾರೆ. ಸೊ ಇವಾಗ ಯಾರು ಇರ್ಬೇಕಂತ ಕೇಳ್ತಿದ್ದೀರಾ, ಯಾರು ಹೋಗ್ಬೇಕಂತ ಕೇಳ್ತಿದ್ದೀರಾ?
ಹೌದಾ?
ನನ್ಗೆ ಅನ್ಸುತ್ತೆ, ನಾನು ಹೇಳಿದೆ.
Sudeep sir Bigg Boss show ಹೇಗೆ ನಡೆಸ್ತಾರೆ?
ನಂಗೆ ತುಂಬಾ ಇಷ್ಟ ಸುದೀಪ್ ಅಂದ್ರೆ.
ಹಾ ಹಾ
ಸೊ ತುಂಬಾ ಚೆನ್ನಾಗಿ ನಡ್ಸ್ ನಡೆಸ್ತಾರೆ ಅವರು.
ಓಕೆ, thank you ಅಮ್ಮ. ನಿಮ್ಮ ಓಟು?
ಸಂಗೀತ ಶೃಂಗೇರಿಗೆ.
Okay, super.